ನೀರು ಹೋಗ್ಬಾರ್ದಾಗಿ ತಡೆ ಹಿಡಿದು ಗೊತ್ತಾಯ್ತಾ ಈಗ ಡ್ಯಾಮ್ ತುಂಬಿದೆ ಬಾಗಿನ ರುಬ್ ಮೊನ್ನೆ ಸೊ ಅದಕ್ಕೆ ಕೆಳ ಅದಕ್ಕೆ ಕೆಳಭಾಗದ ರೈತರಿಗೂ ನೀರು ಕೊಡ್ಲಿಕ್ಕೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ದೇವರಾಜ್ರು ಮುಖ್ಯಮಂತ್ರಿ ಆಗಿರುವಂತ ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸುವಿನಲ್ಲಿ ಕರ್ನಾಟಕ ಅಂತ ನಾಮಕರಣ ಮಾಡಬೇಕು ಅದು ನಾಮಕರಣ ಆಗಿ ಐವತ್ತು ವರ್ಷ ಆಯಿತು ಐವತ್ತೊಂದನೇ ವರ್ಷ ನವೆಂಬರ್ ಒಂದನೇ ತಾರೀಕಿಗೆ ನಾವು ಸಮಾರೋಪ ಸಮಾರಂಭವನ್ನು ಮಾಡ್ತಾ ಅದಕ್ಕೆ ವಿಧಾನಸೌಧ ಹತ್ರ ಒಂದು ಭುವನೇಶ್ವರಿ ಪ್ರತಿಮೆಯನ್ನು ಕೂಡ ಮಾಡ್ತಾ ಇದ್ದೀವಿ ಅದರ ಪ್ರಯುಕ್ತ ಈ ಗೋಕಾಕ್ ಚಳುವಳಿ ಇದೆಯಲ್ಲ ಗೋಕಾಕ್ ಚಳುವಳಿಗೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ನಡೀತದೆ ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎರಡೂ ಕೂಡ ಜಂಟಿಯಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾನು ಬಂದಿದ್ದೀನಿ ಇನ್ನೇನಾದ್ರೆ ಕೇಳಿ ಸ್ವಾಭಿಮಾನಿ ಸಮಾವೇಶ ಸ್ವಾಭಿಮಾನಿ ಸಮಾವೇಶ ಅಂತ ಮಾನವಿಯಲ್ಲಿ ಬೃಹತ್ ಸಮಾವೇಶ ಆಗ್ತಾ ಇದೆ ಯಾರ ಸ್ವಾಭಿಮಾನಕ್ಕೆ ಧಕ್ಕೆ ಆಯ್ತು ಅಂತ ಕಾರ್ಯಕ್ರಮ ಆಗ್ತಾ ಇದೆ ಸರ್ ಎಲ್ಲ ಹಿಂದುಳಿದವರು ಅಹಿಂದ ವರ್ಗದ ಜನ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಎಲ್ರಿಗೂ ಸ್ವಾಭಿಮಾನಿ ಸಮಾವೇಶ ಮಾಡ್ತಿದ್ರೆ ಯಾರು ಧಕ್ಕೆ ಆಗಿದೆ ಅಂತಲ್ಲ ಸ್ವಾಭಿಮಾನ ಇನ್ನೂ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು ರಾಜ್ಯದಲ್ಲಿ ಹಿಡಿತಾರ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಸ್ವೀಕಾರ ಅದನ್ನ ಕ್ಯಾಬಿನೆಟ್ ಮುಂದೆ ತರಬೇಕು ಮೇಲೆ ಚರ್ಚೆ ಆದ್ಮೇಲೆ ಡಿಸಿಶನ್ ಅಭಿಪ್ರಾಯ ಎಲ್ಲ ಆಗಿದೆ ಮಾಡಿ ಜನ ಸಚಿವರೆಲ್ಲ ಸಭೆ ಮಾಡ್ತಿದ್ದಾರೆ ರಾಜ್ಯದಲ್ಲಿ ಇನ್ನೊಂದು ಕೂಡ ಚರ್ಚೆ ಆಗ್ತಾ ಇದೆ ತಮ್ಮ ಸ್ಥಾನಕ್ಕೆ ಸ್ಥಾನಕ್ಕೇನೋ ಇಳಿಸ್ಬೇಕು ಅನ್ನುವಂಥದ್ದು ನಡೆದಿದೆ ಅಂತ ಸರ್ ಹೌದಾ ಸರ್ ಯಾ ಸರ್ ಯಾರು ಹಾಂ ರಾಜ್ಯ ಮುದುಗಿ ಹೇಳ್ದವ್ರು ರಾಜ್ಯದಲ್ಲಿ ಯಾರಪ್ಪ ಚರ್ಚೆ ಆಗ್ತಾ ಇತ್ತು ಸರ್ ಚರ್ಚೆ ನಿನಗೆ ಆಯ್ತು ಚರ್ಚೆಗಳು ಮಿನಿಸ್ಟ್ರುಗಳು ಭೇಟಿ ಮಾಡಿದ ತಕ್ಷಣ ಚರ್ಚೆಗೆ ಹಾಕಿಕೊಂಡು ಊಹಾ ಪೋಹ ಮಾಡೋದ ನೀನು ಈಗ ಕೇಳ್ರಿ ಇಲ್ಲಿ ಸತೀಶ್ ಜಾರಕಿಹೊಳೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷ ಭೇಟಿ ಮಾಡಿದ್ರೆ ಅದಕ್ಕೊಂದು ಊಹೆ ಮಾಡೋದು ಬೋಸರಾಜು ಇನ್ಯಾರನ್ನ ಒಬ್ಬರು ಮಿನಿಸ್ಟರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು ಈ ಥರ ಕೆಲವು ಊಹಾಪೋಹಗಳು ಇನ್ನೇನು ನಡೆದಿದ್ದಾವೆ ಈ ಥರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ ಈಗ ಯಾಕೆ ಊಹಾಪೋಹಗಳು ಶುರುವಾಗಿದ್ದಾವೆ ವಿರೋಧ ಪಕ್ಷದವರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡೋಕ್ಕಾಗತ್ತಾ

ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನನ್ನ ಮೇಲೆ ಎಫ್ಐಆರ್ ಆಗಿದ್ದಿಲ್ಲ ನಾನು ರಾಜೀನಾಮೆ ಕೊಡ್ತೀನಿ ಸಿದ್ದರಾಮಯ್ಯನವ್ರ ಮೇಲೆ ಮೊದಲು ಕೊಟ್ಬಿಡು ಅಂತ ಸರ್ ಮೊದಲು ಕೊಟ್ಬಿಡೋ ಕೇಳಪ್ಪ ಅವನಿಗೆ ನೋಡ್ರಿ ಅವ್ರು ಮಾಡಿರೋದು ಗೌರ್ಮೆಂಟ್ ಜಮೀನು ಇದನ್ನು ತಗೊಂಡಿದ್ದಾರೆ ತಗೊಂಡು ಕೋರ್ಟ್ನಲ್ಲಿ ನಮಗಿದ ನಮ್ಮ ಪರ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸಿ ಆ ಹಗರಣವನ್ನು ನಮ್ಮ ಮಂತ್ರಿಗಳು ಹಿರಿಯ ಮಂತ್ರಿಗಳು ಫೈಲ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವರು ರಾಜೀನಾಮೆ ಕೊಡಿಸಬೇಕು ಅಂದ್ರೆ ಕೊಡಬೇಕು ಅಂದ್ರೆ ಕೊಟ್ಟು ಶಾಸಕ ಶಾಸಕರು ಹಿಂದುಳಿದ ವರ್ಗಗಳ ಮೇಲೆ ಸೋಷಿಯೋ ಎಕನಾಮಿಕ್ ಸರ್ವೆ ಬಂದಿದೆ ಆ ಸರ್ವೇನ ಜಾರಿ ಮಾಡ್ತೀವಿ ಅಂತ ಹೇಳಿಲ್ಲ ಚರ್ಚೆ ಮಾಡ್ತೀವಿ ಕ್ಯಾಬಿನೆಟ್ ನಲ್ಲಿ ಅದು ಸಣ್ಣ ಪುಟ್ಟ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಬಗ್ಗೆ ಸುಪ್ರೀಂ ಕೋರ್ಟ್ ನಲ್ಲಿ ಒಳ ಮೀಸಲಾತಿ ಮಾಡಬಹುದು ಅಂತ ತೀರ್ಪು ಮೇಲೆ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾವು ಒಳ ಮೀಸಲಾತಿ ಆಮೇಲೆ ಈಗ ನಾನು ಮಹದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಮಹದೇವಪ್ಪನವ್ರಿಗೆ ಹೇಳಿದ್ದೀನಿ ಅದನ್ನು ಕ್ಯಾಬಿನೆಟ್ ಮುಂದೆ ತಗೋಬೇಕು ಚರ್ಚೆ ಮಾಡಿ ಆಮೇಲೆ ಏನು ಮಾಡಬೇಕು ಅದನ್ನು ತೀರ್ಮಾನ ಮಾಡೋಣ ಆಮೇಲೆ ಹೈಕಮಾಂಡ್ ಜೊತೆಲೂ ಮಾತಾಡಬೇಕಾಗಿದೆ ಬಿಕಾಸ್ ಇದು ರಾಷ್ಟ್ರೀಯ ಇದು ಇಶ್ಯೂ ಸೊ ಅಲ್ಲಿ ಕೂಡ ಮಾತಾಡಬೇಕು ಒಂದೇ ನೀರು ಒಂದೇ ಪರಿಸ್ಥಿತಿಯಲ್ಲಿ

ಹಾಗಾಗಿ ಕೊನೆ ಬೈಲಿಗೆ ನಾವು ಕೊಡೋಕ್ಕೆ ನೀರು ಕೊಡೋಕ್ಕಾಗ್ತಾ ಇಲ್ಲ ಯಾಕಂದರೆ ಎಷ್ಟು ಅಚ್ಚುಕಟ್ಟು ಆಗಬೇಕಾಗಿತ್ತು ಅಷ್ಟು ಸರ್ ಅದಲ್ಲ ಸರ್ ಅಲ್ಲಿ ಪೋಸ್ಟ್ಗಳು ಖಾಲಿ ಇರೋದ್ರಿಂದಾಗಿ ನೀರು ನಿರ್ವಹಣೆ ಆಗ್ತಾ ಇಲ್ಲ ತಾಳ ಮಧ್ಯದಲ್ಲಿ ಕೇಳ್ಬಿಟ್ರೆ ಹಿಂಗೆ ನೀನು ಸ್ವಲ್ಪ ತಾಳ್ಮೆ ಇಟ್ಟುಗಳೆಯ ಸಿ ಅದನ್ನ ಮಾಡ್ತಾ ಇದ್ದೀವಿ ಈಗ ಹತ್ತೊಂಬತ್ತನೇ ಗೇಟು ಕೊಚ್ಕೊಂಡೋಯ್ತು ತಕ್ಷಣ ಮಾಡಲಿಲ್ಲ ನಾವು ಹಾಂ ಐದೇ ದಿನದಲ್ಲಿ ಮಾಡೋದು ನೀರು ಹೋಗ್ಬಾರ್ದಾಗಿ ತಡೆ ಹಿಡಿದು ಗೊತ್ತಾಯ್ತಾ ಈಗ ಡ್ಯಾಮ್ ತುಂಬಿದೆ ಬಾಗಿನ ರುಬ್ ಮೊನ್ನೆ ಸೊ ಅದಕ್ಕೆ ಕೆಳ ಅದಕ್ಕೆ ಕೆಳಭಾಗದ ರೈತರಿಗೂ ನೀರು ಕೊಡ್ಲಿಕ್ಕೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ದೇವರಾಜ್ರು ಮುಖ್ಯಮಂತ್ರಿ ಆಗಿರುವಂತ ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸುವಿನಲ್ಲಿ ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು ಅದು ನಾಮಕರಣ ಆಗಿ ಎಪ್ಪತ್ತೈವತ್ತು ವರ್ಷ ಆಯಿತು ಐವತ್ತೊಂದನೇ ವರ್ಷ ನವೆಂಬರ್ ಒಂದನೇ ತಾರೀಕಿಗೆ ನಾವು ಸಮಾರೋಪ ಸಮಾರಂಭವನ್ನು ಮಾಡ್ತಾ ಅದಕ್ಕೆ ವಿಧಾನಸೌಧ ಹತ್ರ ಒಂದು ಭುವನೇಶ್ವರಿ ಪ್ರತಿಮೆಯನ್ನು ಕೂಡ ಮಾಡ್ತಾ ಇದ್ದೀವಿ ಅದರ ಪ್ರಯುಕ್ತ ಈ ಗೋಕಾಕ್ ಚಳುವಳಿ ಇದೆಯಲ್ಲ ಗೋಕಾಕ್ ಚಳುವಳಿಗೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ನಡೀತದೆ ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎರಡೂ ಕೂಡ ಜಂಟಿಯಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾನು ಬಂದಿದ್ದೀನಿ ಇದ್ರೆ ಕೇಳಿ ಸ್ವಾಭಿಮಾನಿ ಸಮಾವೇಶ ಸ್ವಾಭಿಮಾನಿ ಸಮಾವೇಶ ಅಂತ ಮಾನ್ವಿಯಲ್ಲಿ ಬೃಹತ್ ಸಮಾವೇಶ ಆಗ್ತಾ ಇದೆ ಯಾರ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂತ ಕಾರ್ಯಕ್ರಮ ಆಗ್ತಾ ಇದೆ ಎಲ್ಲ ಹಿಂದುಳಿದವರು ಅಹಿಂದ ವರ್ಗದ ಜನ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಎಲ್ರಿಗೂ ಸ್ವಾಭಿಮಾನಿ ಸಮಾವೇಶ ಮಾಡ್ತಿದ್ರು ಯಾರು ಧಕ್ಕೆ ಆಗಿದೆ ಅಂತಲ್ಲ ಸ್ವಾಭಿಮಾನ ಇನ್ನೂ ಹೆಚ್ಚಾಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು ಕಡೆ ರಾಜ್ಯದಲ್ಲಿ ಹಿಡಿತಾರ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಸ್ವೀಕಾರ ಅದನ್ನ ಕ್ಯಾಬಿನೆಟ್ ಮುಂದೆ ತರಬೇಕು ತಂದ್ಮೇಲೆ ಚರ್ಚೆ ಆದ್ಮೇಲೆ ಮಾಡಿ ತೀರ್ಮಾನ ಮಾಡ್ತೀವಿ ಸಚಿವರೆಲ್ಲ ಸಭೆ ಮಾಡ್ತಿದ್ದಾರೆ ರಾಜ್ಯದಲ್ಲಿ ಇನ್ನೊಂದು ಕೂಡ ಚರ್ಚೆ ಆಗ್ತಾ ಇದೆ ತಮ್ಮ ಸ್ಥಾನಕ್ಕೇನೋ ಇಳಿಸ್ಬೇಕು ಅನ್ನುವಂಥದ್ದು ನಡೆದಿದೆ ಅಂತ ಸರ್ ಹೌದಾ ಸರ್ ಯಾರು ಸರ್ ರಾಜ್ಯದಲ್ಲಿ ಮುಗ್ಗಿ ಹೇಳ್ದವ್ರು ಯಾರಪ್ಪ ಚರ್ಚೆ ಆಗ್ತಾ ಇತ್ತು ಸರ್ ಚರ್ಚೆ ನಿನಗೆ ಆಯ್ತು ಚರ್ಚೆಗಳು ಮಿನಿಸ್ಟ್ರಿಗಳು ಭೇಟಿ ಮಾಡಿದ ತಕ್ಷಣ ಚರ್ಚೆಗೆ ಅಂತಂದು ಊಹಾಪೋಹ ಮಾಡದ ನೀನು ಈಗ ಕೇಳ್ರಿ ಇಲ್ಲಿ ಸತೀಶ್ ಜಾರಕಿಹೊಳೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಭೇಟಿ ಮಾಡಿದ್ರೆ ಅದಕ್ಕೊಂದು ಊಹೆ ಮಾಡೋದು ಬೋಸರಾಜು ಇನ್ಯಾರನ್ನ ಒಬ್ಬರು ಮಿನಿಸ್ಟರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು ಈ ಥರ ಕೆಲವು ಊಹಾಪೋಹಗಳು ಇನ್ನೇನು ನಡೆದಿದ್ದಾವೆ ಈ ಥರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ ಈಗ ಯಾಕೆ ಊಹಾಪೋಹಗಳು ಶುರುವಾಗಿದ್ದಾವೆ ಹಾಂ ವಿರೋಧ ಪಕ್ಷದವರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಏನಂತಂದ್ರೆ ಕೊಡೋಕ್ಕಾಗತ್ತಾ ಸುಳ್ಳು ಆರೋಪಗಳು ಸುಳ್ಳು ಆರೋಪಗಳು ಮಾಡಿದ್ರೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ ಗೊತ್ತಾಯ್ತ ವಸ್ತು ಸ್ಥಿತಿಯನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮೈಸೂರು ದಸರಾ ಕೃಷ್ಣ ಅವರು ಕೂಡ ಜಿ ಟಿ ದೇವೇಗೌಡರು